ಅದರಿಂದ ಏನಾಯ್ತಂದರೆ, ಈಗ ನಾವು ಟೆಕ್ನಾಲಜಿ ಬಳಸ್ಕೊಂಡದ್ದು ಒಂದೇ ಮಾರ್ಗ ಅನ್ನೋದನ್ನು ಇನ್ನೂ ಟೆಕ್ನಾಲಜಿ ಈಗಲಿದೆ, ಇದನ್ನು ನೆಕ್ಸ್ಟ್ ಲೆವೆಲ್ಗೆ ಎತ್ಕೊಂಡು ಹೋಗಬೇಕು ಅನ್ನೋದು ನಮ್ಮ ಉದ್ದೇಶ.
ಸರ್, ಈಗ ನಾಲ್ಕು ಆನೆ ಕಾರ್ಯಾಚರಣೆ ಮಾಡ್ತೀನಿ ಅಂತ ಹೇಳಿದ್ರಿ.
ಹೌದು.
ಇದಾದ ನಂತರ ಬಾಕಿ ಆನೆಗಳನ್ನ ಡ್ರೈವ್ ಮಾಡ್ತೀರಾ, ಬೇರೆ ಕಡೆ ಸ್ಥಳಾಂತರ ಮಾಡ್ತೀರಾ, ಏನು ಮಾಡಬೇಕು ಅಂತ ಯೋಚನೆ ಮಾಡಿದ್ರು?
ಈಗ ಅದಕ್ಕೋಸ್ಕರನೇ ನಾವು ಥರ್ಮಲ್ ಕ್ಯಾಮರಾಸ್, ಥರ್ಮಲ್ ಡ್ರೋನ್ಸ್ ನಾವು ತರಿಸ್ತಾ ಇದ್ದೀವಿ.
ಹಾಂ.
ಥರ್ಮಲ್ ಡ್ರೋನ್ಸ್ ಇದ್ದು ಅಂದರೆ ನಾವು 100% pin point to pin point ಎಲ್ಲಿಂದ ಎಲ್ಲಿವರೆಗೆ ಹೋಗಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತದೆ. ನಾವು ಅದನ್ನು ಡಿಸ್ಪ್ಲೇನಲ್ಲಿನೇ ನೋಡಿಕೊಂಡು ಎಂಟೈರ್ ಸ್ಟಾಫು 100, 200, 300 ನಮ್ಮ ETF staff ಏನಿದ್ದಾರೋ ಅವೆಲ್ಲರನ್ನು ನಾವು ಬಳಸ್ಕೊಂಡ್ಬಿಟ್ಟು ಪರ್ಟಿಕ್ಯುಲರ್ ಡೈರೆಕ್ಷನ್ಗೆ ಅದು ಮೂವ್ ಆಗಬೇಕು ಅಂತ ನಮಗೆ ಗೊತ್ತಿತ್ತು ಅಂದರೆ ಹ್ಯೂಮನ್ ಕಾಸುವಾಲಿಟೀಸ್ ಎಲ್ಲ ಜೀರೋ ಆಗ್ತವೆ. ನಾವು ಟಾರ್ಗೆಟಾಗಿ ಯಾವುದು ಯಾವುದು ಈ ಕಾಫಿ ತೋಟಗಳ ಮೇಲಿಂದ ಹೋಗ್ತಾ ಇದ್ದೋ ಅವರೆಲ್ಲರನ್ನ ಅಲರ್ಟ್ ಮಾಡಿ, ಅವರೆಲ್ಲರನ್ನ ಸೇಫ್ ಮಾಡಿ, ನಾವು ಸೇಫ್ ಪಾಸೇಜಿ ಆನೆಗಳಿಗೆ ಕೊಡಲಿಕ್ಕೆ ಎಲ್ಲ ವ್ಯವಸ್ಥೆ ನಾವು ಮಾಡ್ತೀವಿ.